ನಮ್ಮ ದುಡ್ಡಿನಲ್ಲಿ ಪಾನಿಪುರಿ ತಿಂದಾಗ ತಟ್ಟೆಲಿರೋ ನೀರನ್ನು ಸಹ ನಾವು ಕುಡಿತೀವಿ, ಅಂದರೆ ಪಾನಿಯನ್ನು ಸಹ ನಾವು ಕುಡಿತೀವಿ ಅಲ್ವಾ? ಐಸ್ ಕ್ರೀಮ್ ತಿನ್ನುವಾಗ ಅದರ ಮುಚ್ಚಳವನ್ನು ಸಹ ನೆಕ್ಕುತ್ತೇವೆ, ಯಾಕಂದರೆ ನಾವು ದುಡ್ಡು ಕೊಟ್ಟು ತಗೊಂಡಿರೋದು. ಅದೇ ರೀತಿ ಹಸಿ ಕಡಲೆಕಾಯಿಯನ್ನು ಬಿಡಿಸ್ಕೊಂಡು ತಿಂದಾಗ ಅದರ ನಂತರ ಸಿಪ್ಪೆಯಲ್ಲಿ ಏನಾದರೂ ಒಂದು ಬೀಜ ಉಳಿದು ಬಿಟ್ಟಿದೆಯೇನೋ ಅಂತ ತಡ್ಕಾಡಿ ಹುಡುಕಾಡಿ ತಿಂತೀವಿ ಅಲ್ವಾ? ಆದರೆ ಯಾರದ್ದೋ ಮನೆಯ ಫಂಕ್ಷನ್ನು, ಮದುವೆ ಫಂಕ್ಷನ್ ಅಥವಾ ಮುಂಜಿ ಅಥವಾ ಇನ್ನಿತರೆ ಫಂಕ್ಷನ್ಗಳಿಗೆ, ಸಮಾರಂಭಗಳಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ? ನಾವು ಊಟ ಮಾಡುವಾಗ ಏನು ಮಾಡ್ತಾಯಿದ್ದೀವಿ ನೋಡಿ. ಆಹಾರವನ್ನು ಮುಲಾಜಿಲ್ಲದೆ ನಾವು ಬಿಟ್ಟು ಹೇಳ್ತಾ ಇದ್ದೀವಿ. ಯಾಕೆ? ಒಬ್ಬ ತಂದೆ ತನ್ನ ಇಡೀ ಜೀವನದಲ್ಲಿ ದುಡಿದು ಕೂಡಿಟ್ಟ ಹಣದಲ್ಲಿ ತನ್ನ ಮಗಳ ಮದುವೆಗೆ ವೆಚ್ಚ ಮಾಡ್ತಾನೆ. ಹಾಗೆ ಮದುವೆಯಲ್ಲಿ ನಾವು ಮಾಡೋ ಊಟಕ್ಕಾಗಿ, ಅಂದರೆ ನಿಮ್ಮ ಊಟಕ್ಕಾಗಿ ಹಣವನ್ನು ಖರ್ಚು ಮಾಡ್ತಾನೆ ಅಲ್ವಾ? ನಿಮಗೆ ಎಷ್ಟು ಬೇಕೋ ಅಷ್ಟು ಆಹಾರವನ್ನು ಮಾತ್ರ ಬಡಿಸಿಕೊಳ್ಳಿ. ಯಾಕೆ ಅಂದರೆ ವ್ಯಕ್ತಿಗೆ ಅಲ್ಲ ಅಂದರೂ ಕೂಡ ಆಹಾರಕ್ಕೆ ಆದರೂ ಬೆಲೆ ಕೊಡಬೇಕು. ಅನ್ನ ಪರಬ್ರಹ್ಮ.